ಇನ್ಸ್ಟಾಗ್ರಾಮ್ ತುಂಬ ಒಂದು ಟ್ರೆಂಡಿಂಗ್ ಚರ್ಚೆ ಆಗ್ತಾ ಇದೆ, ಅದು ಮ್ಯಾನ್ ವರ್ಸಸ್ ಬೇರ್. ಅಂದರೆ ನೀವು ಒಂದು ಕಾಡಲ್ಲಿ ಸಿಕ್ಕಾಕೊಂಡಿರ್ತೀರಿ ಅಂತ ಇದ್ದಾಗ ಆಗ ನಿಮಗೆ ಒಬ್ಬ ಗಂಡಸು ಅಥವಾ ಒಂದು ಕರಡಿಯನ್ನು ಆಯ್ಕೆ ಮಾಡಿಕೊಳ್ಳುವಂಥ ಆಯ್ಕೆ ಕೊಟ್ಟರೆ ನೀವು ಯಾರ ಜೊತೆ ಕಾಡಲ್ಲಿ ಒಂಟಿಯಾಗಿ ಇರೋಕೆ ಇಷ್ಟಪಡ್ತೀರಿ ಅಂತ. ಇದಕ್ಕೆ ತುಂಬ ಹುಡುಗಿರ ಉತ್ತರ ಯಾವತ್ತೂ ಸಹ ಕರಡಿನೇ ಆಗಿರತ್ತೆ. ಹೌದು, ನಾನು ಸಹ ಕರಡಿಯನ್ನೇ ಆಯ್ಕೊಂಡಿದ್ದೆ. ಯಾಕಂದರೆ ಒಂದು ವೇಳೆ ಕರಡಿ ನನ್ನನ್ನು ಕೊಂದರೆ ಯಾರೂ ಸಹ ಅವಳು ಯಾವ ರೀತಿ ಬಟ್ಟೆಯನ್ನು ಧರಿಸಿದ್ಲು ಅಂತ ಕೇಳೋದಿಲ್ಲ. ಅಮೇರಿಕಾದ ಹಲವಾರು ನಗರಗಳಲ್ಲಿ ವರ್ಷ ಪೂರ್ತಿ what was she wearing exhibit ನಡೀತಾ ಇರತ್ತೆ. ಇದು ಅತ್ಯಾಚಾರ ಸಂತ್ರಸ್ತೆಯರು ತಮ್ಮ ಮೇಲೆ ಕ್ರೌರ್ಯ ನಡೆದಾಗ ಅವರು ಯಾವ ಬಟ್ಟೆಯನ್ನು ಧರಿಸಿದ್ರು ಅನ್ನೋದನ್ನು ತೋರಿಸೋದೇ ಈ ಎಕ್ಸಿಬಿಟ್ನ ಉದ್ದೇಶ. ಸೊ ಈ ಬಟ್ಟೆಗಳಲ್ಲಿ ಹಾಸ್ಪಿಟಲ್ನ ಪೇಷಂಟ್ ಗೌನ್, ಶಾಲೆಯ ಯೂನಿಫಾರ್ಮ್, ಪುಟ್ಟ ಹುಡುಗಿಯರ ಫ್ರಾಕ್ಗಳು, ಡೈಪರ್ಸ್, ಬುರ್ಖಾ, ಹೀಗೆ ಎಲ್ಲ ಬಟ್ಟೆಗಳು ನಿಮಗೆ ಸಿಗತ್ತೆ. ಹಾಗಿದ್ರೆ ಯಾವ ಬಟ್ಟೆ ಹಾಕಿದರೆ ನಾವು ಸೇಫ್ ಆಗಿರ್ತೀವಿ? ಅದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿ ಏಪ್ರಿಲ್ ತಿಂಗಳು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಡೆದಿದ್ದಂಥ ಅತ್ಯಾಚಾರ ಪ್ರಕರಣವೊಂದಕ್ಕೆ ಇಟಲಿಯ ಸುಪ್ರೀಂ ಕೋರ್ಟ್ ಸ್ತ್ರೀ ವಿರೋಧಿ ತೀರ್ಪೊಂದನ್ನು ಕೊಟ್ಟಿತ್ತು. ಹದಿನೆಂಟು ವರ್ಷದ ಹುಡುಗಿಯೊಬ್ಬಳ ಮೇಲೆ ನಲವತ್ತೈದು ವರ್ಷದ ಅವಳ ಡ್ರೈವಿಂಗ್ ಇನ್ಸ್ಟ್ರಕ್ಟರ್ ಅತ್ಯಾಚಾರ ಎಸಗಿದ್ದ. ಈ ಪ್ರಕರಣದ ವಿಚಾರಣೆ ಸಮಯದಲ್ಲಿ ಸುಪ್ರೀಂ ಕೋರ್ಟ್ ಘಟನೆ ನಡೆದ ದಿನ ಸಂತ್ರಸ್ತೆ ಬಿಗಿಯಾದ ಜೀನ್ಸ್ ಪ್ಯಾಂಟನ್ನು ಧರಿಸಿದ್ದ ಕಾರಣಕ್ಕೆ ಆ ಜೀನ್ಸ್ ಪ್ಯಾಂಟನ್ನು ಆಕೆಯ ಸಹಕಾರ ಇಲ್ಲದೇ ರಿಮೂವ್ ಮಾಡೋಕ್ ಆಗೋದೇ ಇಲ್ಲ ಅನ್ನೋ ಕಾರಣವನ್ನು ಮುಂದಿಟ್ಕೊಂಡು ಇದು ಅತ್ಯಾಚಾರ ಅಲ್ಲ, ಬದಲಿಗೆ ಕನ್ವೆನ್ಷನಲ್ ಸೆಕ್ಸ್ ಅಂತ ಹೇಳಿ ಆರೋಪಿಯನ್ನ ಅಕ್ವಿಟ್ ಮಾಡಿತ್ತು. ಸೊ ಈ ತೀರ್ಪು ಜೀನ್ಸ್ ಅಲಿಬಾಯ್ ಅಂತಾನೆ ಕುಖ್ಯಾತಿಯನ್ನು ಸಹ ಗಳಿಸಿತ್ತು. ಸೊ ಈ ತೀರ್ಪಿಗೆ ವ್ಯಾಪಕ ವಿರೋಧ ಬಂದಿತ್ತು. ತೀರ್ಪು ಬಂದ ಮರುದಿನ ಇಟಲಿಯ ಪಾರ್ಲಿಮೆಂಟಿನ ಮಹಿಳಾ ಪ್ರತಿನಿಧಿಗಳು ಅಲ್ಲಿನ ಮಹಿಳಾ ಉದ್ಯೋಗಿಗಳೆಲ್ಲರೂ ಸಹ ಬಿಗಿಯಾದ ಜೀನ್ಸನ್ನು ಧರಿಸಿ ಪಾರ್ಲಿಮೆಂಟ್ಗೆ ಬರೋ ಮೂಲಕ ತೀರ್ಪಿನ ವಿರುದ್ಧ ಪ್ರತಿಭಟಿಸಿದರು. ಅವರ ಒಗ್ಗಟ್ಟಿನ ಈ ನಡೆ ಜಾಗತಿಕವಾಗಿ ಪ್ರತಿಧ್ವನಿಸಿತ್ತು. ಈ ಘಟನೆಯಿಂದ ಪ್ರೇರೇಪಿತರಾಗಿ ಲಾಸ್ ಏಂಜಲೀಸ್ನ ಪೀಸ್ ಓವರ್ ವೈಲೆನ್ಸ್ ಅನ್ನೋ ಎನ್ ಜಿ ಒ ಲೈಂಗಿಕ ದೌರ್ಜನ್ಯದ ಸುತ್ತಲಿನ ಸಿದ್ಧ ಮಾದರಿಗಳು ಮತ್ತು ತಪ್ಪು ಕಲ್ಪನೆಗಳ ವಿರುದ್ಧ ಅಭಿಯಾನಕ್ಕಾಗಿ ಡೆನಿಮ್ ಡೇಯನ್ನು ಆಚರಿಸೋಕೆ ಕರೆ ಕೊಡ್ತಾರೆ. ಅಂದಿನಿಂದ ಪ್ರತಿ ವರ್ಷ ಏಪ್ರಿಲ್ ತಿಂಗಳ ಕೊನೆಯ ಬುಧವಾರದಂದು ಶಾಲೆ, ಆಫೀಸ್ ಮುಂತಾದ ಕಡೆಗಳಲ್ಲಿ ಡೆನಿಮ್ ಧರಿಸೋ ಮೂಲಕ ಅತ್ಯಾಚಾರ ಸಂತ್ರಸ್ತರಿಗೆ ಬೆಂಬಲವನ್ನು ಸೂಚಿಸ್ತಾರೆ. ಹಾಗಾದರೆ ಇದರಿಂದ ನಾವು ತಿಳಿಯೋದು ಏನಿದೆ? ಅವಳು ಯಾವ ಬಟ್ಟೆಯನ್ನು ಧರಿಸಿದ್ಲು ಅನ್ನೋ ಪ್ರಶ್ನೆ ಪ್ರಪಂಚದಾದ್ಯಂತ ಕೇಳೇ ಕೇಳ್ತಾರೆ. ಆದರೆ ನ್ಯಾಯಾಲಯಗಳು ಸ್ತ್ರೀ ವಿರೋಧಿ ನಿಲುವನ್ನು ತಳೆದಾಗ ಒಂದು ಸಂಘವಾಗಿ ಹೇಗೆ ಒಗ್ಗಟ್ಟಿನಿಂದ ಹೋರಾಡಿದ್ರೆ ಅದೊಂದು ಚಳುವಳಿಯನ್ನು ಹುಟ್ಟಾಕತ್ತೆ ಅನ್ನೋದಕ್ಕೆ ಉದಾಹರಣೆ.
ಇಟಲಿಯ ಮಹಿಳಾ ಸಂಸದರು ಸ್ತ್ರೀ ದ್ವೇಷಿ ತೀರ್ಪನ್ನ ತಕ್ಷಣ ಮತ್ತು ಒಗ್ಗಟ್ಟಿನಿಂದ ಪ್ರಶ್ನಿಸಿದರೆ, ಭಾರತದಲ್ಲಿ ನಾವು ಇದಕ್ಕಿಂತ ಸ್ತ್ರೀ ವಿರೋಧಿ ತೀರ್ಪುಗಳನ್ನು ಡೆಫನಿಂಗ್ ಸೈಲೆನ್ಸಲ್ಲಿ ನೋಡ್ತಾ ಇದ್ದೇವೆ. ನಮ್ಮ ನ್ಯಾಯಾಲಯಗಳು ಪ್ರತಿ ಸಲ ಈ ರೀತಿಯ ಅವೈಚಾರಿಕ ಸ್ತ್ರೀ ವಿರೋಧಿ ತೀರ್ಪುಗಳನ್ನು ಕೊಟ್ಟಾಗ ಅದೆಷ್ಟು ಜನ ನಮ್ಮ ಮಹಿಳಾ ಪ್ರತಿನಿಧಿಗಳು ಹೀಗೆ ಬೀದಿಗೆ ಬಂದು ನಮ್ಮ ಜೊತೆಗೆ ಪ್ರತಿಭಟಿಸಿದ್ದಾರೆ, ಅದೆಷ್ಟು ಜನ ನ್ಯಾಯಾಲಯಗಳ ತೀರ್ಪನ್ನು ಕನಿಷ್ಠ ಪ್ರಶ್ನೆಯಾದರೂ ಮಾಡಿದ್ದಾರೆ. ಇಟಲಿಯ ಮಹಿಳೆಯರು ಕೇವಲ ಡೆನಿಮನ್ನು ಧರಿಸಿರಲಿಲ್ಲ, ಅವರು ಧರಿಸಿದ್ದು ಉತ್ತರದಾಯಿತ್ವವನ್ನು. ಅವರು ತಮ್ಮ ಅಸಮ್ಮತಿಯನ್ನ ಜಗತ್ತಿಗೆ ಗೊತ್ತಾಗೋ ಹಾಗೆ ಮಾಡಿದ್ರು. ಏಪ್ರಿಲ್ ತಿಂಗಳನ್ನ sexual assault awareness and prevention month ಅಂತ ಅಬ್ಸರ್ವ್ ಮಾಡ್ತಾರೆ. ಈ ಸಮಯದಲ್ಲಿ ನಮಗೆ ಬೇಕಿರೋದು ಬರೀ ಬಾಯಿ ಮಾತಿನ ಪ್ರತಿಭಟನೆಯಲ್ಲ, ಬೇಕಾಗಿರೋದು ಅ ಪೊಲಿಟಿಕಲ್ ಕರೇಜ್. ವ್ಯವಸ್ಥೆ ವಿಫಲ ಆದಾಗ ಹಿಂಜರಿಯದ ಮಹಿಳಾ ಪ್ರತಿನಿಧಿಗಳು ನಮಗೆ ಬೇಕು. ಅಲ್ಲಿಯವರೆಗೆ ಈ ಡೆನಿಮ್ ದಿನಗಳಂಥ ಆಚರಣೆಗಳು ಜೀವಂತ ಪ್ರತಿರೋಧಕ್ಕಿಂತ ಎರವಲು ಪಡೆದ ಕಲ್ಪನೆಯಾಗಿಯೇ ಉಳಿದ್ಬಿಡತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.